ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel S S Fashion Tech. Friends, ಇವತ್ತಿನ ವಿಡಿಯೋದಲ್ಲಿ ಕಸ್ಟಮರ್ ಒಬ್ಬರು ಬ್ಯಾಕ್ ಸೈಡು ನೆಕ್ ಏನಿದೆ ಡಿಸೈನ್ ಕಳಿಸ್ಕೊಟ್ಟಿದ್ದಾರೆ. ಅದು ಯಾವ ರೀತಿ ಹೊಲಿಯೋದು ಅಂತ ನಿಮಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಈಗ ಲೇಟೆಸ್ಟಾಗಿ ಟ್ರೆಂಡಿಂಗಲ್ಲಿ ಇರುವಂಥ ಒಂದು ಬ್ಯಾಕ್ ನೆಕ್ ಡಿಸೈನು. ಸೊ ನೋಡಿ, ಇದು ಈ ರೀತಿ ಇದೆ, ಈ ರೀತಿ ಕಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ನಾನು ಈ ಒಂದು ಡಿಸೈನ್ ಏನಿದೆ ಇದನ್ನು ಈಗ ಕಟ್ ಮಾಡಿ ಹೊಲಿಯೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇಲ್ಲಿ ಏನಿದೆ ನೋಡಿ, ಕೆಳಗಡೆ ಓಪನ್ ಬಂದಿದೆ ಡಿಸೈನ್ ಇಲ್ಲಿ, ಮತ್ತು ಈ ಕಡೆ ಪಾಟ್ಲಿ ಡಿಸೈನು ಬಂದಿದೆ. ಸೈಡ್ಗೆ ಈ ರೀತಿ ಕಟ್ಟಿಂಗ್ ಬಂದು ಪಾಟ್ಲಿ ಡಿಸೈನು ಬಂದಿದೆ ಫ್ರೆಂಡ್ಸ್. ನೋಡಿ, ಇದು ಈ ರೀತಿ ಇದೆ ಡಿಸೈನು. ಈ ರೀತಿ ಹೊಲ್ಕೊಡಿ ಅಂತ ಕೇಳ್ಕೊಂಡಿದ್ದಾರೆ. ಮತ್ತು ಇದು ಕೆಳಗಡೆ ಏನಿದೆ ರೌಂಡ್ ನೆಕ್ಕಲ್ಲ, ಇದು ಸ್ವಲ್ಪ ಕೆಳಗಡೆ ಚೂಪ್ ಇರುತ್ತೆ. ಸೊ ಹಾಗಾಗಿ ಇದೇ ಥರ ಪ್ಯಾಟ್ರನ್ ಹೇಗೆ ಹೇಗೆ ಹೊಲಿಯೋದು ಅಂತ ನಿಮಗೆ ಈಗ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್. ಸೊ ನಾನಿಲ್ಲಿ ಡೀಪು ಹತ್ತು ಇಂಚವರೆಗೂ ಇಡ್ತಾ ಇದ್ದೀನಿ. ಮೇಲೆ ಹಾಫ್ ಇಂಚು ಸೇರಿಬಿಟ್ಟು ಹತ್ತು ಇಂಚು ಇಡ್ತಾ ಇದ್ದೀನಿ ಫ್ರೆಂಡ್ಸ್. ಈ ಡಿಸೈನ್ ಏನಿದೆ ಅದ್ರ ಮೇಲೆ ಹೋಗುತ್ತೆ. ಸೊ ಯಾಕಂದರೆ ಇಲ್ಲಿ ಡಿಸೈನ್ ಅನ್ನೋದು ಬರುತ್ತೆ ಓಪನ್ನು, ಹಾಗಾಗಿ ಆ ಡಿಸೈನ್ ನೋಡಿಕೊಂಡು ನೀವು ಡೀಪ್ ಅನ್ನೋದು ಇಡಬೇಕಾಗತ್ತೆ. ಸೊ ನಾನಿಲ್ಲಿ ನೆಕ್ಕು ಬಿಡ್ತು ಫ್ರಂಟ್ ಸೈಡು ಏನಿದೆ ಇದನ್ನು ಹೊಲ್ಕೊಂಡಿದ್ದೀನಿ. ಇದರದ್ದು ಏನಿದೆ ಮೆಜರ್ಮೆಂಟು, ಈ ಮೆಜರ್ಮೆಂಟಿಗೆ ನಾವು ನೀಟಾಗಿ ಸೆಟ್ ಮಾಡಿಕೊಂಡು ಇಲ್ಲಿ ಮಾರ್ಕಿಂಗು ಮಾಡ್ಕೊಬೇಕು. ಯಾಕಂದರೆ ಇದು ವಿಡ್ತು ಏನಿದೆ ಪರ್ಫೆಕ್ಟಾಗಿ ಮ್ಯಾಚ್ ಆಗಬೇಕಲ್ವ, ಹಾಗಾಗಿ ಅದು ಪರ್ಫೆಕ್ಟಾಗಿ ಇರಬೇಕಾಗುತ್ತೆ ಇಷ್ಟು. ಸೊ ಅದಕ್ಕೆ ನೀವು ಒಂದ್ಸಲಿ ಕರೆಕ್ಟಾಗಿ ಸೆಟ್ ಮಾಡಿಕೊಂಡು ಮಾರ್ಕಿಂಗ್ ಅನ್ನೋದು ಮಾಡ್ಕೋಬೇಕು. ಸೊ ಈಗ ನಾನಿಲ್ಲಿ ನೆಕ್ ವಿಡ್ತು ಸಿಕ್ಕಿದೆ ನನಗೆ ಇಲ್ಲಿ. ಸೊ ಈ ಒಂದು ನೆಕ್ ವಿಡ್ತು ಎರಡು ಮುಕ್ಕಾಲಿದೆ. ಸೊ ಇಲ್ಲೂ ಕೂಡ ನೀವು ಬ್ರಾಡ್ ಬೇಕು ತುಂಬ ಅಂತಂದರೆ ಬ್ರಾಡಾಗೆ ಇಡ್ಬೋದು. ಅಗಲ ಕಡಿಮೆ ಬೇಕು ಅಂದರೆ ನೀವು ಇಲ್ಲಿರೋ ನೆಕ್ ವಿಡ್ತಿಗಿಂತ ಚೂರು ಕಾಲು ಇಂಚಿಟ್ರೆ ಸಾಕು. ಬ್ರಾಡ್ ಬೇಕು ಅಂದರೆ ನೀವು ಮುಕ್ಕಾಲು ಇಂಚವರೆಗೂ ಜಾಸ್ತಿ ತೆಗಿಬೋದು. ನಾನಿಲ್ಲಿ ಮೂರು ಕಾಲು ಇಂಚವರೆಗೂ ಮೂರುವರೆವರೆಗೂ ಇಡ್ತೀನಿ. ಅವರಿಗೆ ಜಾಸ್ತಿ ಬ್ರಾಡ್ ಬೇಕು ಅಂತ ಹೇಳಿದ್ದಾರೆ, ಹಾಗಾಗಿ ನಾನಿಲ್ಲಿ ಮೂರುವರೆವರೆಗೂ ಇಡ್ತಾ ಇದ್ದೀನಿ. ಸೊ ಈಗ ಇಲ್ಲಿ ಒಂದು ಲೈನನ್ನು ಹಾಕೋಬೇಕು. ಕೆಳಗಡೆ ಡಾಟಿಂದ ಮೇಲ್ಗಡೆ ಡಾಟ್ವರೆಗೂ ನೀಟಾಗಿ ಒಂದು ಲೈನನ್ನು ಹಾಕೋಬೇಕು. ಡಿಸೈನ್ ಯಾವಾಗಲೂ ಅದು ಯಾವ ರೀತಿ ಪ್ಯಾಟ್ರನ್ ಇದೆ ಅಂತ ಗೊತ್ತಾದರೆ ನೀವು ಅದೇ ರೀತಿ ಮಾರ್ಕಿಂಗ್ ಅನ್ನೋದು ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಸೊ ನೋಡಿ, ಇಲ್ಲಿ ಕೆಳಗಡೆ ಏನಿದೆ ಇದು ಸ್ವಲ್ಪ ರೌಂಡಿಗಿಂತ ಸ್ವಲ್ಪ ಚೂಪಾಗೆ ಬಂದಿದೆ. ಹಾಗಾಗಿ ನಾನು ಇಲ್ಲಿ ಚೂಪಾಗೆ ಡಿಸೈನ್ ಅನ್ನೋದು ರೌಂಡ್ ಫಸ್ಟು ಶೇಪ್ ಹಾಕೊಂಡ್ಬಿಟ್ಟು ಆಮೇಲೆ ನೀವು ಇಲ್ಲಿ ಚೂಪಾಗೆ ಮಾಡ್ಕೋಬೋದು. ಸೊ ಈಗ ನಾನಿಲ್ಲಿ ಚೂಪಿಗೆ ಬರೋ ರೀತಿ ಮಾಡೋದು ಹೇಗೆ ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟು ನಾವಿಲ್ಲಿ ಒಂದು ರೌಂಡ್ ಶೇಪ್ ಏನಿದೆ ಇದನ್ನು ಬ್ರಾಡ್ ಬರೋ ರೀತಿ ಹಾಕೋಬೇಕು.
ನೋಡಿ, ಈ ಬ್ರಾಡ್ ಬರೋ ರೀತಿ ಈ ರೀತಿ ಹಾಕ್ಕೊಂಡು ಇಲ್ಲಿ ಚೂಪಿಗೆ ಬರೋ ರೀತಿನೂ ಮಾಡ್ಕೋಬೋದು. ಇಲ್ಲ ರೌಂಡ್ ಶೇಪ್ ಬೇಕಂದರೆ ಈ ರೀತಿ ಬ್ರಾಡ್ ತಗೋಬೋದು. ಇಲ್ಲ ನಮಗೆ ಸ್ವಲ್ಪ ಏನು ಈ ಶೇಪ್ ಏನಿದೆ ಇದು ಚೂಪು ಬರಬೇಕು ಅಂತ ಹೇಳಿದರೆ ಈ ರೀತಿ ಚೂಪು ಬರೋ ರೀತಿನೂ ಮಾಡ್ಕೋಬೋದು. ಸೊ ನೋಡಿ, ಇಲ್ಲಿ ಚೂಪುಗೆ ಬಂದಿದೆ. ಸೊ ಈಗ ಇದು ಏನಿದೆ ಇದು ಮೇಲ್ಗಡೆ ಭಾಗಕ್ಕಾಯಿತು. ಈಗ ಕೆಳಗಡೆ ಒಂದು ಡಿಸೈನ್ ಏನಿದೆ ಅದನ್ನು ನಾವು ಮಾಡ್ಕೋಬೇಕು. ಸೊ ಇದು ಕೂಡ ಇದು ಎಷ್ಟು ಬಿಡ್ತಿದೆಯೋ ಅಷ್ಟೇ ಬಿಡ್ತಿಗೆ ನಾವು ಇಲ್ಲಿ ಒಂದು ಬಾಕ್ಸನ್ನು ಹಾಕೊಳ್ಳೋಣ. ಸ್ಟ್ರೈಟಾಗಿ ಒಂದು ಲೈನನ್ನು ಹಾಕೋಬೇಕು. ಮತ್ತು ಕೆಳಗಡೆ ಇಲ್ಲಿ ಎಷ್ಟು ನೋಡ್ಕೋಬೇಕು. ಇಲ್ಲಿ ಒಂದು ಇಂಚಿಂದು ಪಟ್ಟಿ ಬಂದಿದೆ. ಇಲ್ಲಿ ಹೊಲಿಯೋದಕ್ಕೆ ಅರ್ಧ ಇಂಚು ಹೋಗುತ್ತೆ. ಮತ್ತು ಇಲ್ಲಿಂದ ನೀವು ಒಂದೂವರೆ ಇಂಚಷ್ಟು ಬಿಟ್ಟರೆ ಸಾಕಾಗುತ್ತೆ. ಒಂದು ಕಾಲು ಇಂಚು ಬಿಟ್ಟರು ನಿಮಗೆ ಇಲ್ಲಿ ಹೊಲಿಗೆ ಅನ್ನೋದು ಇಲ್ಲಿ ಬರುತ್ತೆ. ಅವಾಗ ಪಟ್ಟಿ ಅನ್ನೋದು ಇಷ್ಟು ಸಿಗುತ್ತೆ ನಿಮಗೆ. ಸೊ ನಾನೀಗ ಇಲ್ಲಿ ಒಂದು ಕಾಲು ಇಂಚು ಇಟ್ಟಿದ್ದೀನಿ. ಸೊ ಈಗ ಇವೆರಡರ ಮಧ್ಯೆ ಏನಿದೆ ಈ ಗ್ಯಾಪಲ್ಲಿ ನಾವು ಡಿಸೈನ್ ಅನ್ನೋದು ಮಾಡ್ಕೋಬೇಕು. ಸೊ ಈಗ ಈ ಡಿಸೈನ್ ಇಲ್ಲಿ ಪಟ್ಟಿ ಎಷ್ಟು ಬಿಟ್ಟಿದ್ದಾರೆ ನೋಡ್ಕೊಳ್ಳಿ ಒಂಚೂರು. ಇಲ್ಲಿ ನೋಡಿ, ಒಂದೂವರೆ ಇಂಚಷ್ಟು ಬಿಡ್ತು ಬರುತ್ತೆ ಈ ಪಟ್ಟಿ ಏನಿದೆ. ಸೊ ನೀವು ಬೇಕು ಅಂದರೆ ಒಂದು ಇಂಚಾದರೂ ಬಿಡ್ಕೋಬೋದು. ಇಲ್ಲಿ ಬ ಡೀಪ್ ಜಾಸ್ತಿ ಇಟ್ಟಿರೋದ್ರಿಂದ ನಾವು ಒಂದು ಇಂಚಷ್ಟು ಕೆಳಗಡೆ ಇಟ್ಕೊಂಡು ಇದರಲ್ಲಿ ನಾವು ಡಿಸೈನ್ ಅನ್ನೋದು ಮಾಡ್ಕೋಬೇಕಾಗತ್ತೆ. ನೋಡಿ, ಈಗ ನಾನು ಇಲ್ಲೇನಿದೆ ಈ ರೀತಿ ಹಾಕ್ತಾಯಿದ್ದೀನಿ. ಇಲ್ಲಿ ಕೆಳಗಡೆ ಒಂದು ಇಂಚಷ್ಟು ಮಾಡ್ಕೊಬೇಕು. ಒಂದು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಈಗ ಇಲ್ಲಿ ಶೇಪ್ ಏನಿದೆ ಇದು ಸ್ವಲ್ಪ ಜಾಸ್ತಿ ಬರೋ ರೀತಿ ಮಾಡ್ಕೋಬೇಕು. ನಿಮಗೆ ಇಲ್ಲಿ ಪಟ್ಟಿ ಕಡಿಮೆ ಬರ್ತಾ ಇದೆ ಅಂದರೆ ಈ ಡಿಸೈನ್ ಏನಿದೆ ಸ್ವಲ್ಪ ಮೇಲ್ಗಡೆನೆ ಮಾಡ್ಕೊಳ್ಳಿ ಈ ರೀತಿ. ಯಾಕಂದರೆ ಇದು ಹೊಲಿಯೋದಕ್ಕೆ ಇಲ್ಲಿ ಕಾಲು ಇಂಚು ಹೋಗುತ್ತೆ ಮತ್ತು ಇಲ್ಲಿ ಕಾಲು ಇಂಚು ಹೋಗುತ್ತೆ. ಅದಕ್ಕೆ ಜಾಸ್ತಿ ಬ ಬಟ್ಟೆ ಅನ್ನೋದು ಏನಿದೆ ಇಲ್ಲಿ ಬಿಟ್ಕೊಬೇಕಾಗತ್ತೆ. ಹಾಗಾಗಿ ಡಿಸೈನ್ ಏನಿದೆ ಇದನ್ನು ಸ್ವಲ್ಪ ಮೇಲೆ ಮಾಡ್ಕೊಳ್ಳಿ. ಒಂಬತ್ತು ಇಂಚುವರೆಗೂ ನೀವು ಇಟ್ಕೋಬೋದು. ನೋಡಿ, ಇದು ಚೂಪು ಈ ರೀತಿ ಬಂದಿದೆ. ಸೊ ಈಗ ಇದೇನಿದೆ ಇದಕ್ಕೆ ನಾನು ಕಟ್ಟಿಂಗ್ ಅನ್ನೋದು ಮಾಡ್ಕೊತಾ ಇದ್ದೀನಿ. ಸೊ ಅವಾಗ ಇಲ್ಲಿ ಪಟ್ಟಿ ಏನಿದೆ ಅಷ್ಟೇ ಸಿಗುತ್ತೆ ಡಿಸೈನ್ ಪ್ರಕಾರ. ಮತ್ತು ಇಲ್ಲೂ ಅಷ್ಟೇ ಒಂದು ಇಂಚು ಒಂದು ಪಟ್ಟಿ ಸಿಗುತ್ತೆ. ಸೊ ನಾನೀಗ ಕಟ್ಟಿಂಗ್ ಮಾಡ್ತಾ ಇದ್ದೀನಿ. ಇದು ಬಂದು ಮೇಯ್ನ್ ಕ್ಲಾತು. ಸೊ ಈಗ ಈ ಏನಿದೆ ನೆಕ್ ಶೇಪ್ ಇದನ್ನು ನಾವು ಮಾಡ್ಕೊಳ್ಳೋಣ. ನಾನಿಲ್ಲಿ ಮೇಲೆ ಕಾಲು ಇಂಚು ಬಿಟ್ಬಿಟ್ಟು ಈ ಡಿಸೈನ್ ಏನಿದೆ ಇದನ್ನು ಕಟ್ಟಿಂಗ್ ಅನ್ನೋದು ಮಾಡ್ಕೊತಾ ಇದ್ದೀನಿ. ಇನ್ನೂ ಬ್ರಾಡ್ ಬೇಕು ಅಂದರೆ ನೀವು ಬ್ರಾಡು ಹಿಡ್ಕೋಬೋದು. ತೆಳ್ಳಗಿದ್ರೆ ಸ್ವಲ್ಪ ಬ್ರಾಡ್ ಅನ್ನೋದು ಕಡಿಮೆ ಮಾಡ್ಕೊಳ್ಳಿ. ನೋಡಿ, ಈಗ ಈ ರೀತಿ ಶೇಪ್ ಇಟ್ಟಿದ್ದೀನಿ. ಈಗ ಇಲ್ಲಿ ನಾವು ಓಪನ್ ಅನ್ನೋದು ಮಾಡ್ಕೋಬೇಕು.
ಈಗ ಈ ಡಿಸೈನ್ ಏನಿದೆ ಇದು ನಾವು ಕಟಿಂಗ್ ಮಾಡ್ಕೊಂಡಾಗಿದೆ. ಈ ರೀತಿ ಕಟಿಂಗ್ ಮಾಡ್ಕೊಂಡ್ಮೇಲೆ ನಾವೀಗ ಕೆಳಗಡೆ ಏನಿದೆ ಬಟ್ಟೆ ಇದು ಮೇನ್ ಕ್ಲಾತ್ ಅಟ್ಯಾಚ್ ಮಾಡಬೇಕು. ನೋಡಿ, ಇದು ಮೇನ್ ಕ್ಲಾತ್ ಏನಿದೆ ನಾವು ಸೀದಾ ಇಟ್ಕೋಬೇಕು. ಸೀದಾ ಇಟ್ಕೊಂಡ್ಬಿಟ್ಟು ಫಸ್ಟು ಯಾವಾಗಲೂ ಕೆಳಗಡೆ ಡಿಸೈನ್ ಏನಿದೆ ಇದನ್ನು ನಾವು ತಿರುಗಿಸಿ ಹೊಲ್ಕೋಬೇಕು. ತಿರುಗಿಸಿ ಹೊಲ್ಕೊಂಡಾಗ ನಿಮಗೆ ಕೆಳಗಡೆ ಡಿಸೈನ್ ಏನಿದೆ ಅದು ರೆಡಿ ಆಗುತ್ತೆ. ಎರಡು ಡಿಸೈನ್ ನಾವು ಇದು ಏನಿದೆ ಮಾರ್ಕಿಂಗ್ ಮಾಡ್ಕೊಂಡಿದ್ದೀವಲ್ವ, ಈ ಮಾರ್ಕಿಂಗ್ ಮಾಡ್ಕೊಂಡಿರೋದನ್ನು ನಾವು ಈ ರೀತಿ ಕೆಳಗಡೆ ಹಾಕ್ಕೊಂಡು ಫಸ್ಟು ಇಲ್ಲಿ ಡಿಸೈನ್ ಏನಿದೆ ಅದನ್ನು ಹೊಲ್ಕೋಬೇಕು. ಹಾಗಾಗಿ ನಾವಿಲ್ಲಿ ಪಿನ್ ಮಾಡ್ಕೋಬೇಕು. ಫಸ್ಟು ಸೆಟ್ ಮಾಡಿಕೊಂಡು ಪಿನ್ ಮಾಡ್ಕೊಬೇಕು. ನಾನು ಪಿನ್ ಮಾಡ್ಕೊಂಬರ್ತೀನಿ. ಸೊ ನಾನೀಗ ಪಿನ್ ಮಾಡ್ಕೊಂಡಿದ್ದೀನಿ ಸುತ್ತಲೂ. ಈಗ ಇದು ಡಿಸೈನ್ ಏನಿದೆ ಇದನ್ನು ನಾವು ತಿರುಗಿಸಿ ಹೊಲಿಬೇಕು. ಹಾಗಾಗಿ ಈಗ ಇದನ್ನು ಹೊಲಿತೀನಿ ಫಸ್ಟು. ನಾನೀಗ ಇಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇದು ಕಾಲು ಇಂಚು ಗ್ಯಾಪಲ್ಲಿ ನೀವು ಹೊಲಿತಾ ಹೋಗ್ಬೇಕು. ಕಾಲು ಇಂಚು ಗ್ಯಾಪಲ್ಲಿ ಹೊಲಿದಾಗ ನಿಮಗೆ ಯೂನಿಫಾರ್ಮ್ ಆಗಿ ಡಿಸೈನ್ ಏನಿದೆ ಅದು ಪರ್ಫೆಕ್ಟಾಗಿ ಬರುತ್ತೆ. ನಿಮಗೆ ಬೇಕು ಅಂದರೆ ಪೈಪಿಂಗ್ ಕೂಡ ಮಾಡ್ಕೋಬೋದು. ನೋಡಿ, ಇದು ನಾನು ನೀಡಲ್ಲು ಒಳಗೆ ಹಾಕಿಬಿಟ್ಟು ಆಮೇಲೆ ನಾವು ತಿರುಗಿಸ್ಕೊಬೇಕು. ಅಕಸ್ಮಾತ್ ಇಲ್ಲಿ ಕಾಲು ಇಂಚು ಗ್ಯಾಪ್ ಬರ್ತಾ ಇಲ್ಲ ಅಂದರೆ ಮತ್ತೆ ನೀವು ಮೂವ್ ಮಾಡಬೇಕು. ಮೂವ್ ಮಾಡಿದಾಗ ಇಲ್ಲಿ ಮತ್ತೆ ಕಾಲು ಇಂಚು ಗ್ಯಾಪಿಗೆ ಹೊಲಿಗೆ ಅನ್ನೋದು ಹಾಕೋದು.
ಸೊ ಯಾರಾದರೂ ಹೊಸದಾಗಿ ನನ್ನ ವೀಡಿಯೋಸ್ ನೋಡ್ತಾ ಇದ್ದರೆ ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಯಾಕಂದರೆ ಅಲ್ಲಲ್ಲೇ ಟಿಪ್ಸು ಟ್ರಿಕ್ಸು ಎರಡು ಹೇಳ್ಕೊಡ್ತಾ ಇರ್ತೀನಿ. ಹಾಗಾಗಿ ಪ್ರತಿಯೊಂದು ವೀಡಿಯೋನು ನೋಡಬೇಕಾದ್ರೆ ಸ್ಕಿಪ್ ಮಾಡದೆ ನೋಡಿದರೆ ಡೀಟೇಲ್ ಏನಿದೆ ಅದು ನಿಮಗೆ ಸಂಪೂರ್ಣವಾಗಿ ಸಿಗುತ್ತೆ ಫ್ರೆಂಡ್ಸ್. ಸೊ ನಾನೀಗ ಕಾಲು ಇಂಚು ಗ್ಯಾಪಲ್ಲಿ ಸುತ್ತಲೂ ಹೊಲಿಗೆ ಅನ್ನೋದು ಹಾಕ್ಕೊಂಡಿದ್ದೀನಿ. ಈಗ ಮೇನ್ ಕ್ಲಾತ್ ಏನಿದೆ ಅಲ್ವಾ ಮಧ್ಯದಲ್ಲಿ, ಅದನ್ನು ಲೈನಿಂಗ್ ಯಾವ ಶೇಪ್ ಕಟ್ ಮಾಡಿರ್ತೀವೋ ಅದೇ ಶೇಪಿಗೆ ನೀಟಾಗಿ ಕಟ್ ಮಾಡ್ಕೊಬೇಕು. ನೆಕ್ಸ್ಟು ಈ ಡಿಸೈನ್ ಏನಿದೆ ನೀಟಾಗಿ ತಿರುಗಿಸ್ಕೊಬೇಕು. ತಿರುಗಿಸಿ ಹೊಲಿದಾಗ ಸುಕ್ ಸುಕ್ ಬರಬಾರ್ದು ಅಂತ ಅಂದರೆ ನಾವು ಅಲ್ಲಲ್ಲೇ ಈ ರೀತಿ ಕಟ್ ಮಾಡ್ಕೋಬೇಕು ಫ್ರೆಂಡ್ಸ್. ಆ ಮೂಲೆ ಎಲ್ಲ ಏನಿದೆ ಅದು ಕಂಪಲ್ಸರಿ ಕಟ್ ಮಾಡಿಕೊಂಡು ಈ ರೀತಿ ದೂರ ದೂರ ನಾವು ಕಟ್ ಮಾಡಿಕೊಂಡಾಗ ತಿರುಗಿಸಿ ಹೊಲಿದಾಗ ಅದು ಯಾವುದೇ ರೀತಿ ಸುಕ್ ಸುಕ್ ಅನ್ನೋದು ಬರಲ್ಲ, ನೀಟ್ ಫಿನಿಶಿಂಗ್ ಬರುತ್ತೆ. ಸೊ ನಾನೀಗ ಇದನ್ನು ತಿರುಗಿಸ್ಕೊತಾ ಇದ್ದೀನಿ. ಅದು ಲೈನಿಂಗ್ ಏನಿದೆ ಅದನ್ನು ಹೋಲೊಳಗೆ ತೊಗೊಬೇಕು. ಎರಡು ಲೈನಿಂಗ್ ಫುಲ್ ಹೊರಗಡೆ ತೊಗೊಂಬಿಟ್ಟು ನೀಟಾಗಿ ಸೆಟ್ ಮಾಡ್ಕೊಬೇಕು. ಸೆಟ್ ಮಾಡ್ಕೊಂಡಾದಮೇಲೆ ನೀವು ಕಿನಾರಿ ಸ್ಟಿಚಿಂಗ್ ಆದರೂ ಹಾಕ್ಕೋಬೋದು, ಇಲ್ಲ ಕಾಲು ಇಂಚು ಗ್ಯಾಪಿಗೆ ಹೊಲಿಗೆ ಅನ್ನೋದು ಹಾಕೊಬೋದು. ನಾನಿಲ್ಲಿ ಕಾಲು ಇಂಚ್ ಗ್ಯಾಪಲ್ಲಿ ಹೊಲಿಗೆ ಅನ್ನೋದನ್ನು ಹಾಕ್ಕೊತ ಹೋಗ್ತೀನಿ. ಆವಾಗ ಮೇಲ್ಗಡೆ ಏನಿದೆ ಪಟ್ಟಿ ಕೊಟ್ಟು ಹೊಲಿತಾ ಇದ್ದೀನಿ, ಅಲ್ಲಿ ಪೈಪಿಂಗ್ ಮಾಡ್ತಾ ಇಲ್ಲ ಇದಕ್ಕೆ. ಅಲ್ಲೂ ಕೂಡ ಸೇಮು ಕಾಲು ಇಂಚು ಗ್ಯಾಪಲ್ಲೇ ಹೊಲಿಗೆ ಅನ್ನೋದು ಬರುತ್ತೆ. ಹಾಗಾಗಿ ನಾನು ಈ ಡಿಸೈನ್ಗೂ ಸೇಮು ಕಾಲು ಇಂಚು ಗ್ಯಾಪಲ್ಲಿ ಹೊಲಿಗೆ ಅನ್ನೋದು ಹಾಕೊತಾ ಇದ್ದೀನಿ ಫ್ರೆಂಡ್ಸ್. ಆವಾಗ ಮೇಲೆ ಕೆಳಗೆ ಎರಡು ಕಡೆನೂ ಯೂನಿಫಾರ್ಮ್ ಆಗಿ ಚೆನ್ನಾಗಿ ಕಾಣುತ್ತೆ. ಮೇಲೇನಾದರೂ ಪೈಪಿಂಗ್ ಅನ್ನೋದು ಕೊಟ್ಟಿದ್ರೆ ನೀವು ಕೆಳಗಡೆ ಕಿನಾರಿ ಸ್ಟಿಚಿಂಗ್ ಹಾಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ನಾನೀಗ ಸುತ್ತಲೂ ಕಾಲು ಇಂಚು ಗ್ಯಾಪಲ್ಲಿ ಹೊಲಿಗೆ ಅನ್ನೋದನ್ನು ಹಾಕಿಬಿಟ್ಟು ನಿಮಗೆ ನೆಕ್ಸ್ಟು ಏನು ಮಾಡಬೇಕು ಅಂತ ತಿಳಿಸ್ತೀನಿ. ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ಸುಮಾರು blouses back neck design cutting ಮಾಡಿ ಹೊಲಿಯೋದು ಹೇಗೆ ಅಂತ ತಿಳಿಸ್ಕೊಟ್ಟಿದ್ದೀನಿ. ಬರೇ ಡಿಸೈನ್ ಇಷ್ಟಪಡೋರು ಏನಿದ್ದೀರಾ ಅವರು ಆ ಒಂದು ಡಿಸೈನ್ನ ನೀವು ಮನೆಯಲ್ಲೇ ಹೊಲ್ಕೊಬೋದು. ಅಷ್ಟು ಈಸಿಯಾಗಿ ನಾನು ತಿಳಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ನಾನು ಲಿಂಕಲ್ಲಿ ಒಂದು ನಾಲ್ಕೈದು ಡಿಸೈನ್ ಹಾಕಿರ್ತೀನಿ ಬ್ಲೌಸಿಂದು, ಲೇಟೆಸ್ಟ್ ಟ್ರೆಂಡಿಂಗ್ ಡಿಸೈನ್ನ ನಾನು ಹೊಲ್ದು ಹಾಕಿರೋದು. ಸೊ ಹಾಗಾಗಿ ಮೇಲೆ I cards ಅಂತ ಏನು ಬರುತ್ತೆ ಅದನ್ನು ನೀವು ನೋಡಿದರೆ ಗೊತ್ತಾಗುತ್ತೆ. ಸೊ ಈಗ ಇದು ಫಿನಿಶಿಂಗ್ ಆದಮೇಲೆ ನಾವು ಕೆಳಗಡೆ ಆ ಲೈನಿಂಗ್ ಏನಿದೆ ಅದೇ ಸಮಕ್ಕೆ ಬಟ್ಟೆ ಏನಾದರೂ ಎಕ್ಸ್ಟ್ರಾ ಬಂದಿದರೆ ಮೇನ್ ಕ್ಲಾತಿಂದು ಕಟ್ ಮಾಡ್ಕೊಬೇಕು. ನೆಕ್ಸ್ಟು ನಾವು ಇಲ್ಲಿ ಸುತ್ತಲೂ ಹೊಲಿಗೆ ಅನ್ನೋದು ಹಾಕ್ಕೋಬೇಕು. ಹಾಗಾಗಿ ನಾನೀಗ ಮೇಲೆ ನೆಕ್ ಏನಿದೆ ಅಲ್ಲಿಂದ ನಾನು ಸ್ಟಾರ್ಟ್ ಮಾಡ್ತೀನಿ. ಯಾವಾಗಲೂ ನೆಕ್ ಪರ್ಫೆಕ್ಟಾಗಿ ಕೂತ್ರೆ ಇನ್ನು ಫಿಟ್ಟಿಂಗ್ ಏನಿದೆ ಅದು ಪರ್ಫೆಕ್ಟಾಗಿ ಬರುತ್ತೆ. ಹಾಗಾಗಿ ಮೇಲ್ಗಡೆ ನಾನು ನೆಕ್ಕಿಗೆ ಮೇ ಎಕ್ಸ್ಟ್ರಾ ಬಟ್ಟೆ ಬಿಟ್ಟಿರ್ತೀನಿ ನೋಡಿ, ಅದು ನೆಕ್ ಬಿಡ್ತು ಪರ್ಫೆಕ್ಟಾಗಿ ಅಷ್ಟೇ ಕುತ್ಕೋಬೇಕು. ಹಂಗಾಗಿ ಮೇಲ್ ಕಾಲು ಇಂಚು ಏನು ಬಟ್ಟೆ ಬಿಟ್ಕೊತಿರಲ್ಲ ಅದೇ ಮೇಯ್ನು. ಸೊ ನೀವು ಅಕಸ್ಮಾತ್ ಬಿಡದೆ ಹಾಗೆ ಇಟ್ಟು ಹೊಲಿಯೋಕೆ ಹೋದಾಗ ಏನಾಗುತ್ತೆ, ಆ ಗ್ಯಾಪ್ ಅನ್ನೋದು ಹೆಚ್ಚು ಕಡಿಮೆ ಆಗುತ್ತೆ. ಆವಾಗ ಶೋಲ್ಡರ್ ಡ್ರಾಪಿಂಗು ಪ್ರಾಬ್ಲಮ್ ಅನ್ನೋದು ಆಗುತ್ತೆ ಫ್ರೆಂಡ್ಸ್. ಆಗ ಕಂಪಲ್ಸರಿ ಲೈನಿಂಗ್ ಏನಿದೆ ನೆಕ್ ಕಟ್ ಮಾಡ್ಬೇಕಾದ್ರೆ ಮೇಲ್ಗಡೆ ಒಂದು ಕಾಲು ಇಂಚು ಅಥವಾ ಅರ್ಧ ಇಂಚು ಬಟ್ಟೆ ಬಿಟ್ಟು ನೆಕ್ ಶೇಪ್ ಅನ್ನೋದನ್ನ ತಗೊಳ್ಳಿ. ಈಗ ನೋಡಿ ನಾನು ಸುತ್ತಲೂ ಹೊಲಿಗೆ ಹಾಕ್ತಾ ಇದ್ದೀನಿ. ಕಾಲು ಇಂಚು ಗ್ಯಾಪಲ್ಲೇ ಹೊಲಿಗೆ ಅನ್ನೋದನ್ನು ಹಾಕ್ಕೊಳ್ಳಿ, ಆವಾಗ ಸ್ಟಿಚಿಂಗಿಗೆ ಪರ್ಫೆಕ್ಟ್ ಆಗುತ್ತೆ. ನೆಕ್ಸ್ಟ್ ಮೇನ್ ಕ್ಲಾತ್ ಏನಿದೆ ಅಲ್ವಾ ಅದನ್ನು ನೀವು ಫುಲ್ಲು ಕಟ್ ಮಾಡಿ ತೆಗಿಬೇಕು. ಸೊ ನೆಕ್ಸ್ಟು ಕೆಳಗಡೆ ನಾವು ತಿರುಗಿಸಿ ಹೊಲಿಯೋದಕ್ಕೆ ಬರಲ್ಲ ಇದು, ಹಾಗಾಗಿ ನಾನು ಡೈರೆಕ್ಟಾಗಿ ಹೊಲ್ದಿದ್ದೀನಿ. ಮತ್ತು ಕೆಳಗಡೆ ಏನಿದೆ ಅದನ್ನು ಪೈಪ್ ಪೈಪಿಂಗ್ ಬೇಡ, ಪಟ್ಟಿ ಕೊಡಬೇಕು. ಪಟ್ಟಿಗೆ ಅಂತ ನಾನಿಲ್ಲಿ ಒಂದು ಮುಕ್ಕಾಲು ಇಂಚು ಕೊಡ್ತಾಯಿದ್ದೀನಿ. ಲೈನಿಂಗ್ ತೊಗೊಂಡ್ರೆ ಸಾಕಾಗುತ್ತೆ ಮೇನ್ ಕ್ಲಾತಿಗಿಂತ. ಮತ್ತು ಕೆಳಗಡೆ ಬಿಡ್ತೆ ಎಷ್ಟಿದೆಯೋ ಅದರಷ್ಟು ಲೈನಿಂಗ್ ತೊಗೊಂಡ್ರೆ ಸಾಕು. ಈಗ ನಾವು ಸೀವಿಂಗ್ಸಿಗೆ ಅಂತ ಅರ್ಧ ಇಂಚು ಬಿಟ್ಟಿರ್ತೀವಿ, ಹಾಗಾಗಿ ಅರ್ಧ ಇಂಚು ಗ್ಯಾಪಲ್ಲಿ ನಾನು ಹೊಲಿಗೆ ಅನ್ನೋದನ್ನು ಹಾಕ್ಕೊತಾ ಇದ್ದೀನಿ ಫ್ರೆಂಡ್ಸ್.
ನೀವು ಮೇಯ್ನು ಫಿನಿಶಿಂಗ್ ಕೊಡೋದೇ ಇರೋದು. ನೀವು ಬ್ಲೌಸಿಗೆ ಆದಷ್ಟು ಫಿನಿಶಿಂಗ್ ಬರಬೇಕಂದ್ರೆ ಆದಷ್ಟು ನಿಧಾನವಾಗಿ ಹೊಲೀರಿ. ಎಕ್ಸ್ಪೀರಿಯನ್ಸ್ ಆಗ್ತಾ ಆಗ್ತಾ ನೀವು ಫಾಸ್ಟು ಮೂವಿಂಗು ನಿಮಗೆ ಬರುತ್ತೆ ತಾನಾಗಿ. ಹಾಗಾಗಿ ನಿಮಗೆ ಬಿಗಿನರ್ಸ್ ಏನಿದ್ದೀರ ಅವರಿಗೆ ನಾನು ಈ ಒಂದು ಟಿಪ್ಸ್ ತಿಳಿಸ್ಕೊಡ್ತಾ ಇದ್ದೀನಿ. ಸ್ಟಾರ್ಟಿಂಗೆ ಪೆಟಲ್ ಏನಿದೆ ಅದನ್ನು ಜೋರಾಗಿ ತುಳಿಯೋಕ್ಕೆ ಹೋಗಬೇಡಿ, ಆದಷ್ಟು ನಿಧಾನವಾಗಿ ತುಳೀರಿ. ನೀವು ನಿಧಾನ ತುಳಿದಷ್ಟು ಸ್ಪೀಡ್ ಕಂಟ್ರೋಲ್ ಏನಿದೆ ನಿಮಗೆ ಜಾಸ್ತಿ ಸಿಗ್ತಾ ಹೋಗುತ್ತೆ. ಹಾಗಾಗಿ ನೋಡಿ, ಬರ್ತಾ ಬರ್ತಾ ನೀವೇ ಫಾಸ್ಟ್ ಹೊಲಿಯೋದನ್ನು ನಿಮಗೆ ಅಭ್ಯಾಸ ಆಗೋಗುತ್ತೆ, ಗೊತ್ತಿಲ್ಲದೆ ನಿಮಗೆ ಫಾಸ್ಟ್ ಅನ್ನೋದು ಬಂದ್ಬಿಡುತ್ತೆ. ಹಾಗಾಗಿ ಸ್ಟಾರ್ಟಿಂಗ್ ನೀವು ಆದಷ್ಟು ಸ್ಪೀಡ್ ಏನಿದೆ ಕಂಟ್ರೋಲಲ್ಲಿ ಬೇಕು ಅಂದರೆ ನಿಧಾನಕ್ಕೆ ಹೊಲಿಬೇಕು. ನಾನೀಗ ಪಟ್ಟಿ ಅನ್ನೋದು ತಿರುಗಿಸಿ ಹೊಲ್ಕೊಂಡಿದ್ದೀನಿ. ಎಮ್ಮಿಂಗ್ ಆದರೂ ಮಾಡ್ಕೋಬೋದು, ಇಲ್ಲ ಅಂದರೆ ಅದೇ ಹೊಲಿಗೆ ಬಿಡ್ಬೋದು. ನಾನು ಎಮ್ಮಿಂಗ್ ಮಾಡ್ತೀನಿ, ಫಿನಿಶಿಂಗ್ ಅನ್ನೋದು ನೀಟಾಗಿ ಕಾಣಬೇಕು. ಈಗ ನಾನಿಲ್ಲಿ ಕೆಳಗಡೆ ಟಕ್ಸಿಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ಆ ಡಿಸೈನ್ ಏನಿದೆ ಅದರಿಂದ ಒಂದು ಅರ್ಧ ಇಂಚು ಅಥವಾ ಮುಕ್ಕಾಲು ಇಂಚು ಗ್ಯಾಪಲ್ಲಿ ಇದನ್ನು ಮಾರ್ಕ್ ಮಾಡ್ಕೊಬೇಕು. ಇಲ್ಲಾಂದರೆ ಅಂದಾಜು ಒಂದು ಐದು ಇಂಚು ಗ್ಯಾಪಲ್ಲಾದರೂ ಹೊಲಿಬೇಕು. ಸೊ ನಾನಿಲ್ಲಿ ಒಂದು ಅರ್ಧ ಅರ್ಧ ಇಂಚು ಅಂತ ಬಿಟ್ಟಿದ್ದೆ ಟಕ್ಸಿಗೆ ಅಂತ, ಹಾಗಾಗಿ ಕಾಲು ಕಾಲು ಇಂಚು ಹಿಡಿತಿದ್ದೀನಿ. ಮತ್ತು ಮೇಲೆ ಒಂದು ಮೂರುವರೆ ಇಂಚುವರೆಗೂ ಟಕ್ಸ್ ಅನ್ನೋದು ಹಿಡಿದ್ರೆ ಸಾಕು.
ಎರಡು ಸೈಡು ಇದೇ ಮೆಥಡಲ್ಲೇ ಹಿಡಿಬೇಕು, ಸೇಮ್ ಈಕ್ವಲ್ ಬರೋ ರೀತಿ ಹಿಡಿದ್ರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೆಕ್ಸ್ಟ್ ನಾನು ಫ್ರಂಟ್ ಸೈಡು ಬ್ಯಾಕ್ ಸೈಡು ಅವೆಲ್ಲ ಅಟ್ಯಾಚ್ ಮಾಡಿ ಹೊಲ್ಕೊತೀನಿ. ಅದಾದಮೇಲೆ ನಾನು ಫಿನಿಶಿಂಗ್ ಆದಮೇಲೆ ಯಾವ ರೀತಿ ಕಾಣುತ್ತೆ ಅಂತ ತೋರಿಸ್ತೀನಿ. ಮೇಲೆ ಪಾಟ್ಲಿ ಡಿಸೈನು ಅವೆಲ್ಲ ಏನಿತ್ತೋ ಅದನ್ನು ನಾನು ಪಟ್ಟಿ ಹಚ್ಬೇಕಾದ್ರೆ ಹೊಲಿತೀನಿ ಫ್ರೆಂಡ್ಸ್. ಫಿನಿಶಿಂಗ್ ಆದಮೇಲೆ ಯಾವ ರೀತಿ ಕಾಣುತ್ತೆ ಅಂತ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಯಾರಿಗಾದ್ರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.